ನಮ್ಮ ಮನೆಯಲ್ಲಿ ಕಳ್ಳತನ ಆಗಿತ್ತು. ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೀಟ್ ಕೊಡೋಕೆ ಬಂದಿದ್ದೆ.
PSI Ashok ಅಂತ ಹೇಳ್ಬಿಟ್ಟು ಇರ್ತಾರೆ ಅವರೇ ಸ್ಟೇಷನಲ್ಲಿ. ಅವ್ರು ಕೇಳ್ತಾರೆ, ಸರ್ ಈ ಥರ ನಮ್ಮ ಮನೆ ಕಳ್ತನ ಆಗಿದೆ ಅಂತ. ಕಳ್ತನ ಆಗಿದೆ ಅಂತ ಹೇಳಿದ್ಮೇಲೆ, ಏಯ್ ನಿಜ ಹೇಳು ಅಂತ ಹೇಳ್ಬಿಟ್ಟು ಇವ್ರನ್ನೇ ಪ್ರಶ್ನೆ ಮಾಡಿ, ಏ ಹಿಂಗೆ ಹೇಳಿದ್ರೆ ಆಗಲ್ಲ, ಇವನ್ನೇ ಕೂರ್ಸೋ ಒಳಗಡೆ ತಗೊಂಡೋಗಿ ಅಂತ ಹೇಳ್ಬಿಟ್ಟು ಅವ್ರು PCಗೆ ಹೇಳಿ ಬಟ್ಟೆ ಬಿಸಿ ಕೂರಿಸಿ ಬೆಲ್ಟ್ ತಗೊಂಡು ಹೊಡೆದು. ಜನಸ್ನೇಹಿ ಪೊಲೀಸ್ ಅಂತ, ಎಲ್ಲಿ ಜನಸ್ನೇಹಿ ಪೊಲೀಸರು? ಅವ್ರನ್ನ ಕೇಳಿ ಇವಾಗ ಪೊಲೀಸ್ ಅಂದಿದ ತಕ್ಷಣ ಅಪ್ಪನಿಗೆ ಇವಾಗ ನಡುಗ್ತಾ ಇದ್ದಾನೆ. ಪೊಲೀಸ್ ಅಂದಿದ ತಕ್ಷಣ ಯಾರು ಪೊಲೀಸ್ ಬಂದರೆ ಸ್ವಾಮಿ ತಿರುಗಿ ನೋಡಿತಾರೆ ಅನ್ನೋ ಒಂದು ಭಯ ಬೀಳ್ತಾರೆ ಪಾಪ.
ತಮ್ಮ ಮನೆಯಲ್ಲಿ ಕಳ್ಳತನ ಆಗಿದೆ ಎಂದು ದೂರು ಕೊಡಲು ಹೋದವರನ್ನೇ ಪೊಲೀಸರು ಥಳಿಸಿರುವ ಘಟನೆ ವೈಟ್ಫೀಲ್ಡ್ ಠಾಣೆಯಲ್ಲಿ ನಡೆದಿದೆ. Whitefield Police ಠಾಣಾ ವ್ಯಾಪ್ತಿಯ ನಾಗೊಂಡನಹಳ್ಳಿ ಗ್ರಾಮದ ಗೋವಿಂದಪ್ಪನ ಮನೆಯಲ್ಲಿ ಶನಿವಾರ ಸಂಜೆ ಕಳ್ಳತನವಾಗಿತ್ತು. ಇದರ ಬಗ್ಗೆ ದೂರನ್ನು ಕೊಡುವ ಸಲುವಾಗಿ ಮನೆಯ ಮಾಲೀಕನ ಜೊತೆ ಗೋವಿಂದಪ್ಪ ವೈಟ್ಫೀಲ್ಡ್ ಠಾಣೆಗೆ ಹೋಗಿದ್ದರು. ದೂರನ್ನು ದಾಖಲಿಸಿ ತನಿಖೆ ಮಾಡುವ ಬದಲು ವೈಟ್ಫೀಲ್ಡ್ ಪೊಲೀಸರು ದೂರುದಾರನನ್ನೇ ಥಳಿಸಿ ಪ್ರಕರಣ ದಾಖಲಿಸಿಕೊಳ್ಳದೆ ಮನೆಗೆ ಕಳುಹಿಸಿದ್ದಾರೆ. ಆಟೋ ಓಡಿಸಿಕೊಂಡು ಜೀವನ ಸಾಗಿಸ್ತಾ ಇರುವ ಗೋವಿಂದಪ್ಪನ ಮೇಲೆ ವೈಟ್ಫೀಲ್ಡ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಅಶೋಕ್ ಹಾಗೂ ಸಿಬ್ಬಂದಿ ಮಾರಣಾಂತಿಕವಾಗಿ ಹಲ್ಲೆ ನಡೆಸಿದ್ದಾರೆಂದು ಆರೋಪಿಸಿದ್ದು, ಕೆಆರ್ಪುರ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದು ತಮಗೆ ಆದ ಅನ್ಯಾಯದ ವಿರುದ್ಧ ಹೋರಾಟ ಮಾಡುವುದಾಗಿ ತಿಳಿಸಿದರು. ಇನ್ನು ಸಮತಾ ಸೈನಿಕ ದಳ ದಲಿತ ಚಳುವಳಿ ನಾಗೇಶ್ ಮಾತನಾಡಿ, ದೂರು ನೀಡಲು ಹೋದ ವ್ಯಕ್ತಿಗಳ ಮೇಲೆಯೇ ಪೊಲೀಸರ ದೌರ್ಜನ್ಯ ಮಾಡಿರುವುದು ಖಂಡನೀಯ.
ಸರ್ ನೋಡಿ, ವೈಟ್ಫೀಲ್ಡ್ ಸ್ಟೇಷನಲ್ಲಿ ಇದೇನು ಮೊದಲಲ್ಲ, ಈಗ ಇಷ್ಟೊತ್ತು ಅವ್ರು ಮಾತಾಡಿರೋದು ನೋಡಿದ್ರೆ ಎಷ್ಟು ಅಮಾಯಕರು ಇರ್ತಾರೆ ಅಂತ ನಿಮ್ಗೆ ಗೊತ್ತಿರ್ತದೆ.
ಜನಸ್ನೇಹಿಯಾಗಿ ಇರಬೇಕಾದ ಪೊಲೀಸರು ಅಮಾಯಕರನ್ನ ಹಿಗ್ಗಾಮುಗ್ಗಾ ಹೊಡೆದಿರುವುದು ಎಷ್ಟು ಸರಿ? ಇಂತಹ ಪೊಲೀಸರ ವಿರುದ್ಧ ಮೇಲಾಧಿಕಾರಿಗಳು ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು.
ಅವ್ರ ಮನೆಯಲ್ಲಿ ಸುಮಾರು 6 ಗಂಟೆ ಸಮಯದಲ್ಲಿ ಅವರೆಲ್ಲ ಆಟೋ ಓಡ್ಸೋಕೆ ಕೊಟ್ಟು ಬಂದು ಬರ್ಬೇಕಾದ್ರೆ ಎಲ್ಲ ಎಲ್ಲಿಂದ ಅಲ್ಲಿ ಬಿದ್ದೋಗಿರ್ತದೆ. ಏನಪ್ಪ ಕಳ್ತನ ಆಗಿದೆ ಅಂತ ಹೇಳ್ಬಿಟ್ಟು ಮನೆ ಓನರ್ಗೆ ಹೇಳ್ಬಿಟ್ಟು ಮನೆ ಓನರ್ನ ಕರ್ಕೊಂಡು ಅವರೊಬ್ಬರೇ ಹೋಗೋಕೆ ಬೈಕೆ ಕರ್ಕೊಂಡು ಹೋಗ್ತಾರೆ. ಹೋದ ಮೇಲೆ ಅಲ್ಲಿ PSI Ashok ಅಂತ ಹೇಳ್ಬಿಟ್ಟು ಇರ್ತಾರೆ ಅವರೇ ಸ್ಟೇಷನಲ್ಲಿ. ಅವ್ರು ಕೇಳ್ತಾರೆ, ಸರ್ ಈ ಥರ ನಮ್ಮ ಮನೆ ಕಳ್ತನ ಆಗಿದೆ ಅಂತ. ಕಳ್ತನ ಆಗಿದೆ ಅಂತ ಹೇಳಿದ್ಮೇಲೆ, ಏಯ್ ನಿಜ ಹೇಳು ಅಂತ ಹೇಳ್ಬಿಟ್ಟು ಇವ್ರನ್ನೇ ಪ್ರಶ್ನೆ ಮಾಡಿ, ಏ ಹಿಂಗೆ ಹೇಳಿದ್ರೆ ಆಗಲ್ಲ, ಇವನ್ನೇ ಕೂರ್ಸೋ ಒಳಗಡೆ ತಗೊಂಡೋಗಿ ಅಂತ ಹೇಳ್ಬಿಟ್ಟು ಅವ್ರು PCಗೆ ಹೇಳಿ ಬಟ್ಟೆ ಬಿಸಿ ಕೂರಿಸಿ ಬೆಲ್ಟ್ ತಗೊಂಡು ಹೊಡೆದು ನೈಟ್ 9:30 ಗಂಟೆನೂ ಅವ್ರನ್ನ ಹೊಡೆದು ಕಳಿಸಿದ್ದಾರೆ. ಹೊಡೆದು ಕಳಿಸಿದಾದ್ಮೇಲೆ ಬೆಳಗ್ಗೆ ನಮ್ಗೆ ಗೊತ್ತಾಗ್ತದೆ, ಬೆಳಗ್ಗೆ ಹಿಂಗೆ ಆಗುತ್ತೆ ಅಂತ ಹೇಳಪ್ಪ ಫಸ್ಟ್ ನೀನು MLC ಮಾಡಿಸು ಅಂತ ಹೇಳ್ಬಿಟ್ಟು MLC ಮಾಡಿಸಿರಿ. MLC ಮಾಡಿಸಿ ಕರ್ಕೊಂಬಂದಿದ್ರಿ. ನಾವು ಇನ್ನೂ ಯಾವ ಕಾಲದಾಗಿದ್ದೀರಿ ಅಂತ ಗೊತ್ತಿಲ್ಲ. ಪೊಲೀಸರಿಂದ ರಕ್ಷಣೆ ಆಗಬೇಕು ಅನ್ನೋದು ಬಿಟ್ಬಿಟ್ಟು ಪೊಲೀಸರಿಂದನೇ ದಬ್ಬಾಳಿಕೆ ಆಗ್ತಾಯಿದೆ. ಎಷ್ಟು ದಿವಸ ಅಂತ ಈ ಪೊಲೀಸರು ದಬ್ಬಾಳಿಕೆಗಳನ್ನ ತಡ್ಕೊಂಡು ಈ ದೇಶದಲ್ಲಿ ನಾವು ಇನ್ನೂ ಎಷ್ಟು ದಿವಸ ಬದುಕಿರ್ಬೇಕು ಗೊತ್ತಿಲ್ಲ. ಯಾರು ಅಮಾಯಕರು ಏನಕ್ಕೆ ಪೊಲೀಸ್ ಅಂದರೆ ಭಯ ಬೀಳ್ತಾರೆ ಅಂದರೆ ನೋಡಿ, ಇದಕ್ಕೆ ಅವ್ರು ಅದೇನೋ ಪೊಲೀಸ್ ಸ್ನೇಹಿ ಅದೇನೋ ಅಡ್ವರ್ಟೈಸ್ಮೆಂಟ್ಗಳು ಕೊಡ್ತಾರ, ಜನಸ್ನೇಹಿ ಪೊಲೀಸ್ ಅಂತ. ಎಲ್ಲಿ ಜನಸ್ನೇಹಿ ಪೊಲೀಸರು? ಅವ್ರನ್ನ ಕೇಳಿ ಇವಾಗ ಪೊಲೀಸ್ ಅಂದಿದ ತಕ್ಷಣ ಅಪ್ಪನಿಗೆ ಇವಾಗ ನಡುಗ್ತಾ ಇದ್ದಾನೆ. ಪೊಲೀಸ್ ಅಂದಿದ ತಕ್ಷಣ ಯಾರು ಪೊಲೀಸ್ ಬಂದರೆ ಸ್ವಾಮಿ ತಿರುಗಿ ನೋಡಿತಾರೆ ಅನ್ನೋ ಒಂದು ಭಯ ಬೀಳ್ತಾರೆ ಪಾಪ. ಅಷ್ಟು ನೈಟೆಲ್ಲ ನಿದ್ದೆ ಮಾಡ್ತಾ ಇಲ್ಲಂತೆ,
ನೈಟೆಲ್ಲ ಭಯ ಸರ್.
ಮಾಡಿಲ್ಲ, ಊಟ ಮಾಡಿಲ್ಲ ಅಂತ ನೀರು.
ಕನ್ಸಲ್ಲಿ ಕೂಡ ಪೊಲೀಸರು ಬರ್ತಾರ ಅಂತ ಹೇಳ್ತಾನೆ ಅಪ್ಪ. ಅಂದರೆ ಇನ್ನೂ ಎಷ್ಟು ದಿವಸ ಬೇಕು ಇನ್ನು ಈ ದಬ್ಬಾಳಿಕೆಗಳನ್ನ ಸಹಿಸ್ಕೊಳಕ? ನಾನು ಈ ಮೂಲಕ ಮಾಧ್ಯಮದ ಮೂಲಕ ದಯವಿಟ್ಟು ಹೇಳ್ತೀನಿ, ಇವ್ರನ್ನೆಲ್ಲ ಇಂಥವ್ರನ್ನೆಲ್ಲ ನಾನು ಕೆಲಸದಿಂದ ತೆಗೆದಾಕಿ ಸಸ್ಪೆಂಡ್ ಮಾಡಿ ಇವ್ರನ್ನೂ ಜೈಲಿಗೆ ಕಳಿಸ್ಬೇಕು. ಜೈಲಿಗೆ ಕಳಿಸಿದ್ರೆ PSI Ashok ಮತ್ತು ಗಿರೀಶ್ ಅಂತ ಇವರಿಬ್ಬರು ಸೇರಿಬಿಟ್ಟು ಯಾರೋ ಪೇದೆಗಳು ಕೈ ಕೊಡಿಸಿದಂತ ಪೇದೆಗಳು ಯಾರಂತ ಪಾಪ ಅವ್ರ ಹೆಸರು ಗೊತ್ತಿಲ್ಲ. ಅವರಿಬ್ಬರು ಫೋಟೋ ತೋರಿಸಿದ ತಕ್ಷಣ ಹೌದು ಇವರಿಬ್ಬರೇ ಹೊಡೆದಿದ್ದು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಈಗ ಇಂಥವ್ರನ್ನ ಹಿಂಗೆ ಬಿಟ್ಕೊಳ್ತಾ ಹೋದರೆ ಮುಂದಿನ ದಿನಗಳಲ್ಲಿ ಅಮಾಯಕರ ಮೇಲೆ ದಬ್ಬಾಳಿಕೆಗಳು ನಡ್ತಾನೆ ಇರ್ತದೆ.
Whitefield ACP DCP.
Whitefield ACP DCP ಗಮನಕ್ಕೆ ತರ್ತೀರಿ, ಇವ್ರನ್ನೆಲ್ಲ ಸಸ್ಪೆಂಡ್ ಮಾಡಬೇಕು, ಇವ್ರ ಮೇಲೆ FIR ಆಗಬೇಕು, ಇವ್ರನ್ನ ಜೈಲಿಗೆ ಕಳಿಸ್ಬೇಕು.
ಸರ್, ನಾವು ವೈಟ್ ಫೀಲ್ಡಲ್ಲಿ ಇರೋದು. ನಮ್ಮ ಹೆಸರು ಗೋವಿಂದಪ್ಪ ಅಂತ, ನಾಗಂಡಲ್ಲಿ ಇರೋದು. ನಮ್ಮ ಮನೆಯಲ್ಲಿ ಕಳ್ಳತನ ಆಗಿತ್ತು. ಬಂದು ರಾತ್ರಿ 9 ಗಂಟೆಗೆ ಮೇಲೆ ಬಂದು ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೀಟ್ ಕೊಡೋಕೆ ಬಂದಿದ್ದೆ. ಪೊಲೀಸವರು ಬಂದು ಯಾವ ಮನೆಯಲ್ಲಿ ಇರೋದು ಅಂತ ನನ್ನ ಓನರ್ ಕೇಳಿದ್ದರು. ನಮ್ಮ ಮನೇಲಿ ಇರೋದು ಅಂತ ಓನರ್ ಹೇಳಿದ್ದರು. ಆಮೇಲೆ ಇವರು ಒಳಗಡೆ ಕರ್ಕೊಂಡು ಹೋಗಿ ಬಟ್ಟೆ ಬಿಚ್ಚು ಅಂತ ಹೇಳಿದ್ದರು. ಒಳಗಡೆ ಬಟ್ಟೆ ಬಿಚ್ಚಿ ಹೇಳಿ ಅಂತ ಹೋದ್ಮೇಲೆ ನನ್ನ ಬೆಲ್ಟ್ ತಗೊಂಡು ಹೊಡೆದ್ರು. ಕಳ್ಳತನ ಮಾಡಿದ್ದು ನೀನೇ, ಕರೆಕ್ಟಾಗಿ ಹೇಳು, ಇಲ್ಲಾಂದರೆ ಒಪ್ಕೋ, ಎಲ್ಲೇನೋ ಮಡಗಿದ್ರೆ ಹೇಳು, ಇಲ್ಲಾಂದರೆ ಎಲ್ಲೇನೋ ಮಡಗಿದ್ರೆ ಬಿಡಿಸ್ಕೊಬರೋಣ ಹೇಳು, ನಿಮ್ಮ ಮೇಲೆ FIR ಹಾಕಲ್ಲ ಏನು, ಇಲ್ಲಾಂದರೆ ಎತ್ತಿ ಒಳಗಡೆ 8 ವರ್ಷ ಹಾಕ್ತೀನಿ ಅಂದ್ಬಿಟ್ಟು ನನ್ನ ಬೆಲ್ಟಲ್ಲಿ ಹೊಡೆದ್ರು.
ಯಾವ ಸ್ಟೇಷನ್ ಅವರು?
ವೈಟ್ ಫೀಲ್ಡ್ ಸ್ಟೇಷನಲ್ಲಿ ನಾನು ಹೊಡೆದಿದ್ದು
ಯಾವಾಗ ಅದನ್ನ ಘಟನೆ ಆಗಿದೆ?
ಶನಿವಾರ ರಾತ್ರಿ.
ಆಮೇಲೆ ನೀವೇನು ಮಾಡಿದ್ರಿ?
ಆಮೇಲೆ ನಾವು ಬೆಳಗ್ಗೆ ಬನ್ನಿ ಹೋಗಿ ನೀವು, ಇಲ್ಲಾಂದರೆ ನಾಳೆ ಮಧ್ಯಾಹ್ನ 2 ಗಂಟೆಗೆ ಮೇಲೆ ಬನ್ನಿ, ಆಮೇಲೆ ಕಂಪ್ಲೀಟ್ ಮಾಡಿ ನೀವು ಅಂತ ಹೇಳಿದ್ದರು ಸರ್.
ಏನಕ್ಕೆ ಹೊಡೆದ್ರು ನಿಮಗೆ?
ನಾನು ಅದೇ ನಮ್ಮ ಮನೇಲಿ ಕಳ್ಳತನ ಆಗೈತೆ ಅಂತ ಹೋಗಿದ್ದಕ್ಕೆ ಅವ್ರ ಮೇಲೆ ಕಂಪ್ಲೀಟ್ ತಗೊತೀನಿ ಬರ್ರಂತ ಅಂತ ಹೇಳಿದವರು. ತಗೊಂಡೆಲ್ಲ ಏನಿಲ್ಲ, ನಾನು ಹೊಡೆದು ಕಳಿಸಿದ್ದರು, ನೀನೇ ಮಾಡಿರೋದು ಅಂತ ನನ್ನ ಮೇಲೆ ಹೇಳ್ತಾರೆ. ಏ ಗಾಂಜಾ ಕುಡ್ದಿದ್ದೀಗೇನೋ ಅಂತ ಹೇಳಿದ್ದರು. ನಾನು ಇಲ್ಲ ಸರ್, ಆ ಥರ ಮಾಡೋರು ನಮ್ಮ ಮನೇಲಿ ನಾನು ಕಳ್ತನ ಮಾಡೋವನಿಲ್ಲ, ನಮ್ಮ ಮನೇಲಿ ನಾನು ಕಳ್ತನ ಏನಕ್ಕೆ ಮಾಡ್ಕೋಬೇಕಿತ್ತು, ಅವಶ್ಯಕತೆ ನನಗೇನಿತ್ತು.
ನಾವೇನೆಂದರೆ ಯಾರು ಈ ಒಂದು ಕೃತ್ಯಕ್ಕೆ ಕಾರಣ ಆಗಿದ್ದಾರೆ, ಏನು ದೂರು ಕೊಡಲಿಕ್ಕೆ ಹೋದಂತಹ ಒಬ್ಬ ದೂರುದಾರನ ಮೇಲೇ ಅವರು ಹಲ್ಲೆ ಮಾಡಿರುವಂತಹ ಸಬ್ ಇನ್ಸ್ಪೆಕ್ಟರ್ಗಳಾದಂತಹ ಏನು ಅಶೋಕ್ ಮತ್ತು ಗಿರೀಶ್ ಇದ್ದಾರೆ, ಅವ್ರ ಮೇಲೆ ಕಾನೂನು ರೀತಿ ಕ್ರಮ ಪ್ರಕರಣ ದಾಖಲಿಸಬೇಕು. ಕಾನೂನು ರೀತಿ ಪ್ರಕರಣ ದಾಖಲಿಸಿ ಅವ್ರ ಮೇಲೆ ಕಾನೂನು ಕ್ರಮ ತಗೋಬೇಕು ಅಂತ ನಾವು ಈ ಬೆಂಗಳೂರು ನಗರದ ಏನು ಕಮಿಷನರ್ ಇದ್ದಾರೆ, ಕಮಿಷನರ್ ಅವ್ರಿಗೂ ದೂರು ಕೊಡ್ತೀವಿ. ಸಂಬಂಧಪಟ್ಟಂಥ ಎಲ್ಲ ಮೇಲಾಧಿಕಾರಿಗಳಿಗೂ ನಾವು ದೂರು ಕೊಡ್ತೀವಿ.